ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪೊಲಿಟಿಕ್ಸ್ ಜೀರೋ ನೈನ್. ಬಂಧುಗಳೇ, ಇತ್ತೀಚಿನ ಬೆಳವಣಿಗೆಯನ್ನು ನೋಡಿದರೆ ಭಾರತ ದೇಶ ಜಾಗತಿಕ ಮಟ್ಟದಲ್ಲಿ ಒಂದು ಉನ್ನತ ಸ್ಥಾನಮಾನವನ್ನು ಪಡೆಯುತ್ತಿದೆ. ಇದಕ್ಕೆಲ್ಲ ಕಾರಣ ಎಂದರೆ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು. ಹೌದು ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಒಂದು ದೇಶ ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಳ್ಳಬೇಕಾದರೆ ಆ ದೇಶದ ಸಂಪತ್ತು ಸಂಪನ್ಮೂಲ ಎಷ್ಟು ಮುಖ್ಯವಾಗುತ್ತದೆಯೋ ಅಷ್ಟೇ ಆ ದೇಶದ ನಾಯಕತ್ವ ಕೂಡ ಮುಖ್ಯವಾಗುತ್ತದೆ. ಪ್ರಸ್ತುತ ಸ್ಪರ್ಧಾತ್ಮಕ ಜಾಗತಿಕ ಮಟ್ಟದ ನಾಯಕತ್ವದಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಗುರುತಿಸಿಕೊಳ್ಳುವಿಕೆಯನ್ನು ನೋಡಿದರೆ ಭಾರತ ಇವತ್ತಲ್ಲ ನಾಳೆ ವಿಶ್ವಗುರು ಆಗುವಲ್ಲಿ ಏನೂ ಏನೂ ಸಂಶಯವಿಲ್ಲ. ಬಂಧುಗಳೇ, ರಷ್ಯಾ ಮತ್ತು ಉಕ್ರೇನ್ ವಿರುದ್ಧದ ಹೋರಾಟದಲ್ಲಿ ಜಗತ್ತೇ ಎರಡು ಭಾಗಗಳಾಗಿರುವಾಗ ಭಾರತ ಈಗಲೂ ಕೂಡ ತನ್ನ ತಟಸ್ಥ ನೀತಿಯನ್ನು ಮೆರೆಯುತ್ತಿದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಮೊನ್ನೆಯೇ ತಾನೇ ರಷ್ಯಾ ದೇಶಕ್ಕೆ ಭೇಟಿ ಕೊಟ್ಟಂತಹ ನರೇಂದ್ರ ಮೋದಿಜಿಯವರು ನಿನ್ನೆ ಅದರ ಬದ್ಧ ವೈರಿ ದೇಶ ಆದಂತಹ ಪೋಲ್ಯಾಂಡ್ ದೇಶಕ್ಕೆ ಭೇಟಿ ಕೊಟ್ಟರು. ಪೋಲ್ಯಾಂಡ್ ದೇಶಕ್ಕೆ ಭೇಟಿ ಕೊಟ್ಟರೆ ರಷ್ಯಾ ಮುನಿಸಿಕೊಳ್ಳುವುದೆಂದು ಭಾರತಕ್ಕೆ ಗೊತ್ತೇ ಇತ್ತು. ಆದರೂ ಕೂಡ ಇಂತಹ ಸಾಹಸಕ್ಕೆ ಕೈ ಹಾಕಿದ್ದು ಮೋದಿಜಿಯವರನ್ನು ಬಿಟ್ಟರೆ ಇನ್ಯಾರಿಗೂ ಆಗುತ್ತಿರಲಿಲ್ಲವೇನೋ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರಲಿ, ಇವತ್ತು ಅತಿ ದೊಡ್ಡ ದೇಶವಾದಂತಹ ರಷ್ಯಾ ದೇಶವು ಉಕ್ರೇನ್ ದೇಶವನ್ನು ಎರಡು ವರ್ಷಗಳ ಕಾಲ ಸತತವಾಗಿ ಯುದ್ಧ ಮಾಡಿದರೂ ಸೋಲಿಸಲು ಆಗುತ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣವೆಂದರೆ ಹಿಂದೆ ಕೇಳಿಬರುವ ಹೆಸರೇ ಪೋಲ್ಯಾಂಡ್ ದೇಶ. ಪೋಲ್ಯಾಂಡ್ ದೇಶ ಅಷ್ಟೊಂದು ಸರ್ವ ಸನ್ನದ್ಧವಾದ ವಿರೋಧವನ್ನು ರಷ್ಯಾ ದೇಶದೊಂದಿಗೆ ಕಟ್ಟಿಕೊಂಡು ಬಂದಿದೆ. ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬ ದೇಶದ ಜಾಗತಿಕ ನಾಯಕ ಮೊನ್ನೆ ರಷ್ಯಾಕ್ಕೆ ಭೇಟಿ ನೀಡಿ, ನಿನ್ನೆ ಪೋಲ್ಯಾಂಡ್ ದೇಶಕ್ಕೆ ಭೇಟಿ ನೀಡಿ, ಇವತ್ತು ಉಕ್ರೇನ್ ದೇಶಕ್ಕೆ ಭೇಟಿ ನೀಡುತ್ತಾರೆಂದರೆ ಇದು ಅಚ್ಚರಿಯ ಸಂಗತಿಯಲ್ಲವೇ? ಈ ವಿಷಯಕ್ಕೆ ಜಗತ್ತೇ ನಿಬ್ಬೆರಗಾಗಿ ನೋಡುವಂತೆ ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಭಾರತ ಜಾಗತಿಕ ಮಟ್ಟದಲ್ಲಿ ಉಕ್ರೇನ್ ಮತ್ತು ರಷ್ಯಾ ವಿರುದ್ಧದ ಹೋರಾಟದಲ್ಲಿ ಮೌನವಾಗಿತ್ತು ನಿಜ, ಆದರೆ ರಷ್ಯಾವನ್ನು ಬೆಂಬಲಿಸುವ ಭರದಲ್ಲಿ ಉಕ್ರೇನ್ ದೇಶವನ್ನು ಎಂದಿಗೂ ವಿರೋಧ ಮಾಡಿಲ್ಲ. ಹಾಗಂತ ಪೋಲ್ಯಾಂಡ್ ದೇಶಕ್ಕೆ ಯಾವತ್ತಿಗೂ ವಿರೋಧ ಕಟ್ಟಿಕೊಂಡಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಜಿಯವರು ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಾಗ ಇವರು ಫಾರಿನ್ ಪಾಲಿಸಿಯನ್ನು ಪಾಲಿಸುವಲ್ಲಿ ಖಂಡಿತ ವಿಫಲರಾಗುತ್ತಾರೆಂಬ ಕೀಳುಮಟ್ಟದ ಹೇಳಿಕೆಗಳು ಕಂಡುಬರುತ್ತಿದ್ದವು. ಆದರೆ ಅಂತಹ ಎಲ್ಲ ಹೇಳಿಕೆಗಳನ್ನು ಮೆಟ್ಟಿ ನಿಂತು ಇವತ್ತು ಇಡೀ ಜಗತ್ತೇ ನಿಬ್ಬೆರಗಾಗಿ ನೋಡುವಂತಹ ಫಾರಿನ್ ಪಾಲಿಸಿಯನ್ನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪಾಲಿಸುತ್ತಿದ್ದಾರೆ. ಇಂತಹ ನಾಯಕನ ಆಡಳಿತದಲ್ಲಿ ನಮ್ಮ ದೇಶ ಇದೆ ಎಂದರೆ ಅದು ನಮ್ಮ ಸುದೈವವೇ ಹೌದು. ಅಂತಹ ಕಾಲಘಟ್ಟದಲ್ಲಿ ನಾವು ನೀವೆಲ್ಲರೂ ಬದುಕಿದ್ದೇವೆಂದರೆ ನಂಬಲು ಅಸಾಧ್ಯ. ಹಾಗೆಯೇ ಭಾರತ ಇನ್ನು ಮುಂದೆ ವಿಶ್ವಕ್ಕೆ ವಿಶ್ವಗುರುವಾಗಿ ಹೊರಹೊಮ್ಮಲಿ ಎಂದು ಆಶಿಸುತ್ತೇನೆ. ಇಂತಿ ನಿಮ್ಮ ಪೊಲಿಟಿಕಲ್ ಜೀರೋ ನೈನ್.